ಮಾವ ನನ್ನ ಮದುವೆ ಹಾಕಿಲ್ಲ.
ಮಾವ ನನ್ ಮದ್ವೆ ಹಾಕಿನಿ.
ಏಯ್ ಏ ಬುಬ್ಣಿ ನನ್ನ ಏ ಬುಬ್
ಹಾ ಕಿತ್ತು ಬಿಡ್ರಿ, ಈ ಕಡೆ ಒಂದ್ ಈ ಕಡೆ ಒಂದ್ ಇಬ್ರು ಒಂದೊಂದ್ ಕಿತ್ತು ಬಿಡ್ರಿ, ಬರಬರ.
ಗಾವಂಗ್ ಎಮ್ಮಿ ದಿವ್ಸಕ್ಕೊಂದ್ 10 ಎಮ್ಮಿ ಏರಪ್ಪ.
ಕ್ವಾಣದ ರೊಕ್ಕದಾಗ ನಮ್ದು ಇಬ್ರು ಲಗ್ನ ಮಾಡವ ನೀ.
ಇಬ್ರು ಜಗಳಾಡಕತ್ತಿಲ್ಲ, ನನ್ ಬಾಯಿ ಒಂದ, ನಿಮ್ ಎರಡು ಬಾಳೆಹಣ್ಣು ಹೆಂಗ್ ತಗೋಕತ್ ಒಳಗ?
ನನ್ನ ನೀನು ನಿನ್ನ ನಾನು.
ಮಾವ ಮಾವ ಮಸ್ತಿ ಮಾರ ಜಂದಿ ಕುಸ್ತಿ, ಅರೆ ಮಾವ ಮಾವ ಮಸ್ತಿ ಮಾರ ಜಂದಿ ಕುಸ್ತಿ, ಮಾವ ಮಾವ ಮಸ್ತಿ ಮಾರ ಜಂದಿ ಕುಸ್ತಿ. ಹಾ.
ಏಯ್ ನಾ ಮೊದಲ್ ಬಂದಿನಿ, ನಾ ದೊಡ್ಡ ಹಾಕಿದೀನಿ ಮಾವ ಬಾಳೆ ನಾ ತಿನ್ಸಾಕಿ ಮೊದಲ.
ನಾ ತಿನ್ನಿಸ್ತೀನಿ, ದೊಡ್ಡಕ್ಕಾದ್ರೆ ಏನಾತ್? ನಮ್ಮ ಮಾವ ನಾನ ತಿನ್ಸಾಕ್ ನಾನ ಮೊದಲ್ ಬಂದೀನಿ.
ನಾ ಮೊದಲ್ ಬಂದಿನಿ, ನಾನ್ ತಿನ್ಸಾಕಿ ಬಾಳೆಹಣ್ಣ ಮಾವಗ. ನಂದ್ ಬಾಳೆಹಣ್ಣ ಇಷ್ಟ ನಮ್ಮ ಮಾವಗ ಕೊಡ್ಲೆ ನಂದು ಕಪಾಳಗಡ್ಡಿಗೆ.
ನಮ್ಮ ಮಾವಗ ತಿನ್ಸಾಕ್ ಬೇಡ ಅಂತ ಯಾಕ? ನಾನು ತಿನ್ಸಾಕೆ ಕೊಲ್ಲಿನ ಅಂತಿ ನನ್ನ.
ಮಾಮ ನಂದ್ ಬಾಳೆಹಣ್ಣು ಮೊದ್ಲು, ನನ್ ಬಾಳೆಹಣ್ಣು
ಏ ಬ್ಯಾಡ, ಏ ಬ್ಯಾಡ ಬ್ಯಾಡ ಬ್ಯಾಡ, ಏ ಬ್ಯಾಡ, ಏ
ಮಾವ ನಾ ಮೊದಲ್ ತಿನ್ನಿಸ್ತೀನಿ.
ಏ ಬಿಡ್ರಿ. ನನ್ ಬಾಳೆಹಣ್ಣು ತಿನ್ನು, ನನ್ ಬಾಳೆಹಣ್ಣು ತಿನ್ನು ಅಂತ ಇಬ್ರು ಜಗಳಾಡಕತ್ತಿಲ್ಲ, ನನ್ ಬಾಯಿ ಒಂದ, ನಿಮ್ ಎರಡು ಬಾಳೆಹಣ್ಣು ಹೆಂಗ್ ತಗೋಕತ್ ಒಳಗ?
ಇಳಿಸ್ಕೊ
ಬಿಡ್ಲೇನು ಮಸಡಿಗೆ ಒಂದ್
ತಿನ್ಸಿರ ತಿನ್ಬೇಕು.
ಏನ್ ತಿಂತಿ ಒಂದ್ ಬಾಳೆನ ಇಬ್ರು ತಿರ್ಕಾಕತ್ರ ಹಂಗ ನೋಡ್ಗ, ಎಲ್ಲಿ ಬೇಕಲ್ಲಿ ಕಣ್ಣಾಗ ಮೂಗುಣ್ಯಾಗ ಎಲ್ಲಿ ಬೇಕಲ್ಲಿ ತುರುಕಿರಿ,
ನನ್ ಬಾಯ ತಿಂದಿಲ್ಲ, ಅದಕ್ಕ ಬಾಯ ಮಕ ಕಚ್ಚಿದ್ವಿ.
ಮೂಗುಣ್ಯಾಗ ತುರುಕಿ ಬಿಟ್ಟಿಯಲ್ಲ ಮರಕ್ಕೆ.
ಹಾ.
ಏ ಏನ್ ಗಂಟು ಬಿದ್ರೆ ಈಕಿ ನೋಡ, ಹಾ ಬಾಳೆಹಣ್ಣು ಒಂದ್ ಕಿವ್ಯಾಗ ತುರುಕುದ ಕಿವ್ಯಾಗ ಇಪ್ಪು.
ಮಾಮ ನಂದ್ ಬಾಳೆಹಣ್ಣು ನನ್ ಮಾವ.
ಏ ಹೆಜ್ಜರ್ದ್ರಿ ಹೆಜ್ಜೆ ಹಾಕಿದೀಯ?
ನಮ್ಮ ಮಾವದನ, ನಮ್ಮ ಮಾವದ, ನಮ್ಮ
ಬಂದ ನಮ್ಮ ಮಾವ.
ಏ ಏ ಏ ಬ್ಯಾಡ್ ಬಿಡ್ರಿ.
ಏ ಮಾವ ಬರೇ.
ಏ
ಮಾವ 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 ಮಾವ.
ನಮ್ಮ ನಮ್ಮ ಮಾವದನ ನೋಡ ಮತ್ತ ಕೊಟ್ಟರ ಹೋದಿ ಮುಂದೆ ನಮ್ಮ ಮಾವದನ ಕರಿ.
ನಮ್ಮ ಎಲ್ಲಿ ಹಾಕಿ ನೀನು? ಎಲ್ಲಿ ಕೊಡ್ತಿ?
ಬಾ ಮಾವ, ಬಾ ಮಾವ, ನೀ
ಅಲಾ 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 ಏ
ಏ ಮಾವ, ನೀನ ಹೇಳಿ ಬಿಡ ಯಾರನ್ನ.
ಮಾಮ ಮಾಮ ನನ್ನ ಪ್ರೀತಿಯಿಂದ ಬಾಳೆಹಣ್ಣು ಬಾಳ ಚಂದ ಇತ್ತು ತಿನ್ಸಾಕತ್ತಿದ್ದೆ ನಾ ನಿನಗ.
ಪ್ರೀತಿಯಿಂದ ತಿನ್ಸೋದು ಹಿಂಗ ಐದ ಬಾಳೆಕಾಯಿ ಮೂಳ್ಯಾಗ ತುರುಕಿನೇ ಕಿವ್ಯಾಗ ತುರುಕಿನೇ ಅವನವ್ನು ಹೋಗಿ ಹೋಗಿನ ಬ್ಯಾರೆ ಕಡೆ ತುರುಕಿಲ್ಲ, ಇದು ಪ್ರೀತಿ ತರ ಇದಕ್ಕ. ಏ ನಿಮ್ಮ ಅವ್ರ ತೊನ್ಸಿ ಅಂತವ್ರ
ಮಾವ, ನಾನು ನಿನ್ ಪ್ರೀತಿ ಮಾಡತ್ತೀನಿ, ನಾನು ನಿನ್ ಮ್ಯಾಲ ಜೀವನ ಇಟ್ಕೊಂಡೆ, ನೀ ನನ್ ಪ್ರೀತಿ ಮಾಡ್ತೀಯ ಇಲ್ಲ, ನೀ ನನ್ನ ಇಷ್ಟ ಪಡ್ತೀಯ ಇಲ್ಲ, ನಾನು ತಿನ್ನಿಸ್ತೀನಿ ಬಾಳೆಹಣ್ಣ.
ತಿನ್ಸೋದ್ ಹಿಂಗ ಐದು ಪ್ರೀತಿಯಿಂದ ಎಲ್ಲಿ ಬೇಕಾ ತುರುಕುದು, ಎಲ್ಲಿ ಬಿಡ್ದು. ಏ ನಿಮ್ಮ ಅವ್ರ ಗೋಡೆ ಹುಟ್ಟಿದವ್ರ. ಏ ಏನು ಮರಿ ಏನ್ ಗಟ್ಟಿ ಬಿದ್ರು ಇವ್ರ?
ನೀನಂದ್ರ ನಂಗ್ ಬಾಳ ಇಷ್ಟ. ನನ್ ಬಾಳೆಹಣ್ಣು ತಿಂತಿ ಇಲ್ಲ?
ಅವ್ವ ಬುಬ್ನಿ, ನಮ್ಮ ಮಾವ ನನ್ನ ಇಷ್ಟ ಪಡ್ತಾನ, ನಿನ್ನ ಇಷ್ಟ ಪಡ್ತಾನ.
ಹಾ ಪಿಸ್ರಿ, ನಾನ್ ಮಾವ ನಾ ಮಾಡ್ಕೋತೇನೆ ಮದ್ವಿ.
ನನ್ನ ಹಳೆ ತಿಂದ ನಮ್ಮ ಮಾವ
ನಮ್ಮ ಮಾವದಾನ. ಬಾ ಮಾವ,
ಏ
ಬುಬ್ನಿ.
ಬಾ ಮಾವ.
ಹಾ ಜಗ್ಗಿ ಬಿಡ್ರಿ. ಏ ಬಿಡ್ರ.
ಏ ಮಾವ
ಏ ಏ
ಏ
ನನ್ನ ಮಾವ ನನ್ನ ಮದ್ವೆ ಹಾಕಿಲ್ಲ.
ಮಾವ, ನನ್ ಮದ್ವೆ ಹಾಕಿನಿ.
ಹೇಯ್ ಏ ಬುಬ್ಣಿ ನನ್ನ ಏ ಬುಬ್ಣಿ ಸರಿ, ನಮ್ಮ ಮಾವ ನನ್ನ ಮದ್ವೆ ಮಾಡ್ಕೋತಿಲ್ಲ.
ಹಾ ಕಿತ್ತು ಬಿಡ್ರಿ, ಈ ಕಡೆ ಒಂದ್ ಈ ಕಡೆ ಒಂದ್ ಇಬ್ರು ಒಂದೊಂದ್ ಕಿತ್ತು ಬಿಡ್ರಿ, ಬರಬರ ಆಕತ್ತ. ಏ ಬಿಡ್ರ.
ನನ್ನ ಮಾಡ್ಕೋ ಮಾವ, ನನ್ನ ಮಾಡ್ಕೋ.
ಏ.
ಬಿಡ್ಲೆ.
ಮಾವ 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 ಮಾವ
ಮಾವ ಮಾವ ಮಾವ
ಏ
ಮಾವ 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 ನನ್ನ ಮದುವೆ ಆಗ.
ಮಾವ ಮಾವ
ಮಾವ ಮಾವ
ಏ
ಮಾವ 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 ನಾನ್ ಮಾಡ್ಕೋ.
ಮಾವ ನಾನು ಮಾಡ್ಕೊ
ನಾವಿಬ್ರು ಏಯ್ ಸರ ನಿಂದನ ಹಚ್ಚಿ ನಾನು ನಮ್ಮ ಮಾಮ ಜೋಡಿ ಎತ್ತಿನ ಗಾಡಿ ಕೂಡಿ ಹೋಗುನು.
ಏ
ಮಾವ ಮಾಡ್ಕೋಬ್ರ
ಎದ್ದವ್ರಲ್ಲಿ ನೀವ? ಹಾ, ಇವ್ ಮಾವ ಅಂತೀರಿ ಮಾವ.
ನೋಡಲೆ ನಿನ್ ಸಲುವಾಗಿ ನಮ್ಮ ಮಾವ ನನಗೆ ಗೊತ್ತಾತ ಬೋಸಡಿ.
ನಿನ್ ಸಂಬಂಧ ನನ್ನ ಮಾಮ ಜಗಳ ನೋಡು ನೋಡು. ನಮ್ಮ ಮಾವ
ನಮ್ಮ
ಕಸಬರಗಿ, ನಾ ಕಸಬರಗಿ, ನೀ ದೊಡ್ಡ ಕಸಬರಗಿ, ಸಣ್ಣ ಕಸಬರಗಿ, ನೀನ ಎಲ್ಲಾ ಕಸಬರಗಿ.
ಹೋಗ ನೀ ಅಂತ ಕಸ್ಬರಿಗೆ ನಮ್ಮ ಮಾವ ನಾನು ಮದುವೆ ಹೋಗಲ್ಲ ಬೋಸಡಿ.
ನಮ್ಮ ಮಾವನ್ ಮದ್ವಿ ಮಾಡ್ಕೋತ
ನಮ್ಮ ಮಾವ ಮದುವೆ
ಏ ಏ
ನಮ್ಮ ಮಾವ ನಮ್ಮ ಮಾವ ನಮ್ಮ ಮಾವ
ಕಸ್ಬರಿಗೆ
ಏ ಏ ನೀ ಕಸ್ಬರ್ಗಿ, ನೀ ಕಸ್ಬರ್ಗಿ ಅನ್ನೋದಕ್ಕೆ ಕಸ್ಬರ್ಗಿ ತಗೊಂಡ್ ಜನ ಇರ್ತಾರೆ ನಂಗ್ರ.
ನೀನ ಕಸಬರಗಿ. ಹೋಗ್. ನಮ್ಮ ಮಾವ
ಏ ಮಾವ ಮತ್ ನೀ ನನ್ನ ಅಕ್ಕಿ ಇಲ್ಲ ಅಂತ ಹೇಳು.
ಮಾವ ನೀನ್ ನನ್ ಮಾಡ್ಕೋತಿಲ್ಲ.
ಹೊರಗೆ ಬೋಸಡಿ ನಾನು ಹಾಕಲ್ಲ ಮಾವ.
ಹೇ ಬಿತ್ರಿ ಬಿತ್ರಿ ಹೋಗ್. ಹಾ ನೀಗಿದು ಈಟ ಬಾ ಮಾವ.
ಏ
ಮಾವ ನನ್ ಮಾವ ಮಾಡ್ಕೋ.
ನಾನು ಅಕ್ಕ ನೋಡೋಣ ನೋಡೋಣ ಇಲ್ಲ
ಮಾವ ನೀ ಯಾರನ್ನಕ್ಕಿ ಮಾವ ನನ್ನ ಮಾಡ್ಕೋತಿಲ್ಲ ಮಾವ.
ಏ ಮದ್ವೆ ಆಗ್ಬೇಕಾ ನಿಮ್ಮ ಮದ್ವೆ?
ನಮ್ಮ ನನ್ನ ಮಾವ ಮಾವ
ಮಾವ ನನ್ನ
ನನ್ನ ಮನೆ ಮಾಡ್ಕೋತಿಲ್ಲ, ನನ್ನ ಮದ್ವೆ ಮಾಡ್ಕೊ. ಈಗಿನ ಬ್ಯಾಡ, ಈ ಬಿತ್ರಿನ್ ಬ್ಯಾಡ, ಈಕಿನ್ ನನ್ನ ಮಾಡ್ಕೊ.
ನೀ ಹೋಗ ತಿನಾಲಿ ನನ್ನ ಅಕ್ಕ ಮಾವ ನನ್ನ ಅಕ್ಕ ನಾನು ಮಾವ ನನ್ನ ಹಾಕ್ತೀನಿ.
ಆಗ ಬಿಡಿ, ನನ್ನ ಮಾಡ್ಕೊ ಮಾವ. ನಾ ಬಾಳ ಸುಂದರ ಅದೇನಿ, ನನ್ನ ಮಾಡ್ಕೋತಿಲ್ಲ ನೀ ಮತ್ತ.
ಓಯ್ ನಾದು ನಿನ್ಗೆ ಸುಂದ್ರಿ ಮಾವ ಆಕಿಗೆ ಸುಂದ್ರಿ ನಾ
ನಾ ನಿನ್ಕಿಲ್ಲ ಆಕಿಗಿನ ದೊಡ್ಡಾಕಿ ನಾ ಆದೇನಿ ನೋಡಿ ಫಿಗರ್ ನೋಡ್
ಏ ಕೇಳ್ರಿ.
ಲೇ ನೀ ತಲೆ ತಲೆ ನಾನು
ಮಾಮ ನೋಡ. ಏ ಹೋಗ ಹೋಗ, ನಾ ದೊಡ್ಡಾಕಿದೇನಿ, ನಾ ದೊಡ್ಡಾಕಿದೇನಿ, ನನ್ನ ಮದ್ವೆ ಮಾಡ್ಕೊ ಮಾವ, ನನ್ನ ಮದ್ವೆ ಮಾಡ್ಕೊ.
ಏ ಏ ಏ
ಮಾವ ನನ್ನ
ನಾ ದೊಡ್ಡಾಕಿದೇನಿ, ನನ್ನ ಮಾಡ್ಕೊ ನೀ
ನಿನ್ನಾಗು ಈಕಿನಾಗು ಈಕಿನಾಗು ಅಂದ್ರ ಅಬ್ನದನಿ ಇಬ್ರು ಹೆಂಗ ಆಗಾಕ್ ಬರ್ತೈತಿ?
ಮಾವ ಬಾ ನನ್ನ ನಾ ಸುಂದ್ರಿ ಇದ್ದೀನಿ ನನ್ನ
ಮಾವ. ನಾನಾದನ ನೋಡ, ನಾ ಹೆಂಗದೇನಿ, ಮಸ್ತ್ ಐತಿ ಮಾಮ. ಬಾ ಬಾ ಮಾಮ,
ಮಾವ
ಯಾವ್ದು
ಭಾರಿ ಭಾರಿ ಇದೀನಿ ಬಾ
ನೀನ್ ತಲೆ ತಗೊಂಡ್ ಏನ್ ಮಾಡೋದು?
ಏ ಕೇಳಿಲ್ಲ, ಕೇಳಿಲ್ಲ,
ನೋಡು ಹೆಂಗದ ನೋಡ.
ನೀನು ತಲೆ ತಗೊಂಡ್ ಏನ್ ಮಾಡೋದು ಮಾವ?
ಅಕ್ಕಿದ ಮಾವ ಇಟ್ಟರು ಯೂಟ್ಯೂಬ್ ಮಾಮ, ನನ್ನ ಮಾಡ್ಕೊ ಮಾಮ,
ಮಾವ ಬ್ಯಾ ಮಾವ ಮಾವ ಬ್ಯಾ.
ಕೇಳ್ರಿಲ್ಲ, ಏ ಕೇಳ್ರಿ, ಕೇಳ್ರಿಲ್ಲ.
ಮಾಮ ನನ್ನ ಮಾಡ್ಕೊ ಮಾಮ.
ನಿಮ್ಮ ಅಪ್ಪ ಏನೇ ಮಾತಾಡೋನ್ ಗೊತ್ತಾತ ನನಗ?
ಏನ್ ಹೇಳ್ಯಾನ ಮಾಮ?
ಏನ?
ಆ ಗೌಡ್ರಿಗೆ ಹೆಂಗೆ ಅದನ್ನಲ್ಲ,
ಹಾ
ಹಾ
ಅವೇನ್ ಮಾತಾಡೋನ್ ಗೊತ್ತೈತಿಲ್ಲ?
ಏನ್ ಮಾತಾಡ್ಯಾನ?
ಏನಾತ
ಏನಂದ್ರೆ ಹೇಳ್ಬೇಕಾ?
ಮತ್ತೆ ಹೇಳಲ್ಲ.
ಹಾ ಹೇಳ್ಬೇಕು.
ಸ್ವಲ್ಪ ಫ್ಲಾಶ್ ಬ್ಯಾಕ್ ನೋಡ್ರಂಗಾರ.
ನಮಸ್ಕಾರ.
ಬರ್ರಿ, ನಮಸ್ಕಾರ ನಮಸ್ಕಾರ. ಹಾ, ಏನ್ ಈಗ ಬಂದ್ರೇನ?
ಏ ಈಗ ಬಂದಿ ನೋಡ್ರಿ, ಆರಾಮದ್ರಿ?
ಬರ್ರಿ, ಆರಾಮದೀವಿ ಆರಾಮದೀವಿ, ನೀವು ಆರಾಮದಿರಲ್ಲ?
ಏ ಆರಾಮ್ ನೋಡ್ರಿ.
ಹಾ, ಕುಂದ್ರಿ. ಇವನ್ನೆಲ್ಲ ಯಾಕೆ ತರಾಕ್ ಹೋಗಿದ್ರಿ?
ಏ ಇಲ್ಲ ಹೇಳ್ರಿ, ಹಂಗ ಬರಾಕ್ ಬರತ್ರಿ ಅಪ್ಪ.
ಹಾ, ಏನ್ ನೀವು ಬಾಳೆಹಣ್ಣನ
ಬಾಳೆಹಣ್ಣು ತೊಗೊಂಬಂದ್ ನೋಡ್ರಿ ಹಣ್ಣ್ರಿ.
ಏನ್ ಆರಾದವಲ್ಲ, ಇರ್ಲಿ ಬಿಡು.
ಬೀಗರಿ ಮತ್ ಮಗ ಏನು ಕೊಡಾಕ ತಗೋಕ್ ಬಂದೀವಿ, ಮತ್ತ ಹಣ್ಣು ತರೋದ್ ಬ್ಯಾಡ್ರಿ.
ನಿನಗ ಎಷ್ಟು ಸರ್ತಿ ಹೇಳೀನಿ ನಾನು, ಹೆಣ್ಣು ಕೊಡೋದು ತಗೊಳ್ಳೋದು ಬಗ್ಗೆ ಮಾತಾಡಬೇಡಪ್ಪ ಅಂತ ನಿನಗೆ ಎಷ್ಟು ಬರೀ ಹೇಳೀನಿ.
ಏ
ಅಲ್ಲೋ, ನಮ್ಮ ಅಂತಸ್ತೇನು ನಿಮ್ಮ ಅಂತಸ್ತೇನು, ಮತ್ತ ಹೆಣ್ಣು ಕೇಳಾಕ್ ಬಂದಿರಿ.
ಹೆಂಗ್ರಿ ಬೀಗ್ರ ಹಿಂಗ್ ಮಾತಾಡ್ತಾರಲ್ಲ?
ಹಂಗ ಅಂದ್ರ ಹಂಗ ಬಾಯ್ಲೇನ ಮಾತಾಡಕತ್ತೀವಿ, ನೀ ಬಾಯ್ಲೆ ಮಾತಾಡಿದಿಲ್ಲ ಎಷ್ಟೊತ್ತನ.
ನಮ್ಮ ಹುಡುಗ್ರಿ, ನಮ್ಮ ಹುಡುಗರ ನೋಡ್ಯಾರ ನೋಡ್ಯಾರ ಕೊಡ್ರಲ್ಲ.
ಹಂಗಂದ್ರ ಹ್ಮ್ ನೋಡ, ನಿಮ್ಮ ಹುಡುಗರು ನೋಡಿವಿ, ನೀ ಹೆಣ್ಣು ಕೇಳಾಕ ಬಂದಿನಂತಂದ್ರ ತಗೋ ಇವನ್ ಬಾಳೆಹಣ್ಣು ತಗೋ, ತಗೊಂಡ್ ಕೆರಿಂದ ದಾಟ್ರಿ ಇಬ್ರು.
ಹ್ಮ್
ಎದಕ್ ಬಂದಿರಿ ಮೊದಲು ಸರಿಯಾಗಿ ಈಗ ಬಂದಿರಿ. ಬರ್ಬರ್ತ ಹೆಣ್ಣು ಬಂದ್ ಕೂಡ್ಲೇನ ಹೆಣ್ಣು ಕೊಡ್ತಾರ ನಿಮಗ. ಮಕ ನೋಡ್ಕೋ, ಇದ್ರಾಗ ಬಿಟ್ಟಿರ್ತಾರಲ್ಲ ಹಂಗ ಕ್ವಾಡ್ಗಾಗಿ ಅವನ್ ಮಕ ನೋಡು. ಮತ್ತ ಅವ್ ಏನ್ ಮಾಡ್ತಾನಂತೇಳಿ ಅವ್ನ್ಗ ಹೆಣ್ಣು ಕೊಡ್ಬೇಕು.
ನನ್ನ ಹುಡುಗ್ರಿ ನೋಡ್ರಿ, ಹೊರಗ ಒಂದ್ ಚಟ ಇಲ್ಲ ಏನಿಲ್ಲ, ಒಂದ್ ತಲೆ ಬೆಲೆ ಏನಿಲ್ಲ.
ಹೌದು,
ಹುಡುಗ ನೋಡ್ಯಾರ ಕೊಡ್ರಿ.
ನಮಗ್ ಚಟ ಅದಾವ. ನಿನಗ ಎಷ್ಟ್ ಸರ್ಪಿ ಹೇಳಿನಿ, ಸುಮ್ ಸರಳ ಬಂದ ದಾರಿಗೆ ಸುಮ್ಕಿಲ್ಲ ಅಂತ ಸುಮ್ ಹೊಕ್ಕಿರೋ ಏನಿಲ್ಲೋ, ಎಷ್ಟ್ ಬರೀ ಹೇಳ್ಬೇಕು ನಿನಗ.
ಅಲ್ರಿ ಅಲ್ರಿ ಮಾವ್ರ,
ಕಿಸ್ಬಾಯಿಗಳ ಹೆಣ್ಣು ಕೊಡಂಗಿಲ್ಲ ಅಂತೇಳಿ ನಿಮ್ಗೆ ಅವಾಗಿದ್ದ ಹೇಳ್ತಿ, ಸಣ್ಣ ಇರಾಕಲಿಂದ ಹೇಳೈತಿ.
ಅಲ್ರಿ ಮಾವ್ರ, ಹೆಂಗ್ರಿ ಇದು? ಹಾ ಹೇಳ
ನಾವು ನಿಮಗ ಹೆಣ್ಣು ಕೊಡಬಾರ್ದು ಕೊಟ್ಟು ಮೊದಲ ಎಲ್ಲ ಹುಚ್ಚುಮಂಗಿ ಆಗಿವಿ. ಈಗ ಮತ್ ನಮ್ಗೆ ಹೆಣ್ಣು ಕೇಳಾಕ್ ಬಂದಿರಿ.
ಮಾವ್ರ,
ಯಾವ ಮಕ ಇಟ್ಕೊಂಡ್ರ ಬಂದಿರಿ ನಮ್ಗೆ ಹೆಣ್ಣು ಕೇಳಾಕ್? ಹೆಣ್ಣು ಕೊಡ್ಬೇಕಂತ ಹೆಣ್ಣು ನಿಮ್ ಮಕ್ಕ ನೋಡ್ಕೋರಿ. ಹೆಣ್ಣು ಕೊಡಾಕ್ ಏನ್ ಮಾಡ್ತಾನಂತೇಳಿ ಇವಂಗ್ ಹೆಣ್ಣು ಕೊಡ್ಬೇಕು? ಏನ್ ಏನ್ ಗನಂದಾರಿ ಕೆಲಸ ಮಾಡಾಕತ್ತಾನ ನಾವು? ಏನಾರ ಏನು ಏನ್ ಹರಿದ್ ಕಟ್ಟಾಕತ್ತಾನ? ಈಗ ನಾಚಿಕ್ ಬರ್ತತಿಲ್ಲ ಒಂದಿಟ್ಟು? ಹೊಟ್ಟಿಗೆ ಅನ್ನ ತಿತ್ತಿಲ್ಲ, ಸಗಣಿ ತಿಂತಿರೋ ಏನ್ ಮತ್ತೇನ್ರ ತಿತ್ತಿರೋ? ಮಕ ನೋಡ್ಕೊ ಅವಂದ, ನಿನ್ ಮಕ ನೋಡ. ಆ ಇದಕ್ ಬಿಟ್ಟಿದ್ದು ಮಕ ಆಗೈತಿ. ಮತ್ ಹೆಣ್ ಕೇಳಾಕ್ ಬಂದಾರ. ಸುಮ್ ಸರಳ ಹೋರಿ, ಅದ್ನೇನ್ ಮಾಡ್ರಿ.
ನನ್ನ ಮಗನ ಬಗ್ಗೆ ಮಾತಾಡ್ಬ್ಯಾಡ್ರಿ.
ಹೋ, ಮತ್ತೆ ಯಾರ ಬಗ್ಗೆ?
ನನ್ನ ಮಗ ನೋಡ್ರಿ, ಮುಂಜಾನೆ ಹಲ್ಲು ತಿಕ್ತಾನ್ರಿ, ಒಂದ್ ವಾಟ್ಕ ಚಾ ಕುಡ್ತಾನ್ರಿ.
ಹೋ, ಹಾ ಬಾರಿ.
ಹಾ ಮತ್ತ ಫೋನ್ಯಾಗ್ರಿ ಮೆಸೇಜ್ ಮಾಡ್ತಾನ್ರಿ. ಹಾ
ಮತ್ತೇನೇನದು ಹೇಳ.
ನಮ್ಮ ಹುಡುಗ ನೋಡ್ರಿ ಫೋನ್ಯಾಗ್ರಿ ಎಕ್ಸ್ಪರ್ಟ್ ಅದಾನ್ರಿ.
ಹಾ, ಎಂತ ಹಳೆಯಪ್ಪ, ಎಂತ ಬೀಗಪ್ಪ.
ಹಾ
ವಾಟ್ಸಾಪ್ನ್ಯಾಗ ಮೆಸೇಜ್ ಕಳಿಸ್ತಾನ,
ಭಾಳ ನಮ್ಮ ಹುಡುಗ ಮೆಸೇಜ್ ಮಾಡ್ತಾನ್ರಿ, ಎಲ್ಲ ಮಾಡ್ತಾನ್ರಿ ನಮ್ಮ ಹುಡುಗ.
ಫೇಸ್ಬುಕ್ನ್ಯಾಗ ಮೆಸೇಜ್ ಕಳಿಸ್ತಾನ, ಇನ್ಸ್ಟಾಗ್ರಾಮ್ ಮಾಡ್ತಾನ, ಮತ್ತ ಅದೇನ ಅಂತಾರಲ್ಲ ಪಬ್ಜಿ ಗೇಮ್ ಗಬ್ಜಿ ಗೇಮ್ ಅದನ್ನ ಆಡ್ತಾನ.
ಅದು ಮಾಡ್ತಾನ.
ಭಾರಿ ದೊಡ್ಡ ಗನಂದರ ಕೆಲ್ಸ.
ನನ್ನ ಮಗ ರೀ ತಲೆ ಕೆಟ್ರ ಕೈನೂ ಮಾಡ್ತಾನ, ಇಕಟ್ರಿ ಆಮೇಲೆನು ಕಾಲನು ಮಾಡ್ತಾನ.
ಹಾ ಹಾ ಕಾಲ್ ಮಾಡ್ತಾನ. ಯಾರಿಗ್ ಮಾಡ್ತಾನ ಕಾಲ್? ನನಗ
ಬೀಗ್ರಿ.
ಬಿಗರಿಗೆ ಮಾಡಕ್ ಹಸ್ತಿ.
ಹ್ಞೂ
ಅದಕ್ಕ ಗೊತ್ತೈತಿ. ನೀವುಲಿ ಬಿಕಾರಿ ಊರಾಗ ಅಡ್ಡಾಡಿಕೆ ರೊಟ್ಟಿ ಬೇಡ್ಕೊಂಡ್ ತಿನ್ನೋ ಮಕ್ಕಳು ನೀವು. ಅಂತವ್ರು ನಮಗ್ ಹೆಣ್ ಕೇಳಕ್ ಬಂದಿರ್ಲಿ. ಏ,
ನಾನು ಮಗನರ ನೋಡರ ನೋಡ.
ನಿನ್ನ ಮಗನ ನೋಡಿನಿ, ನಿನ್ನ ನೋಡಿನಿ, ಬರ್ತತಿಲ್ಲ.
ಹಾ
ನನ್ನ ಮಗ ಹಲ್ಲು ತಿಕ್ತಾನಂತಿ, ಮತ್ತ ಮಕ ತೊಳ್ಕೊತಾನಂತಿ, ಮುಂಜಾನೆ ಎದ್ದ ಇದಕ್ ಹೋಗಿರ್ತಾನಲ್ಲ ಅವಾಗನು ತೊಳ್ಕೊತಾನಂತಿ, ಮತ್ತ ವಾಟ್ಸಾಪ್ನ್ಯಾಗ ಮೆಸೇಜ್ ಹಾಕ್ತಾನಂತಿ, ವಾಟ್ಸಾಪ್ ನೋಡ್ತಾನಂತಿ, ಗೇಮ್ ಆಡ್ತಾನಂತಿ. ಇವೆಲ್ಲ ಉದ್ಯೋಗ. ನಿನ್ನ ಮುದುಕಾಗಿ ಗೊತ್ತಾಗೋದಿಲ್ಲ, ಇವೆಲ್ಲ ಉದ್ಯೋಗ. ಅವನು ಹೊಟ್ಟಿಗೆ ಅನ್ನ ತಿತ್ತಿರೋ ಏನ ಯಾರ ಇತ್ರದ ಅದನ್ನ ತಿತ್ತಿರೋ ಊರ್ವರ್ಗಿಂದ ಗೊತ್ತಾಗತ್ತಿಲ್ಲ. ಇಂಥವೆಲ್ಲ ಉದ್ಯೋಗವು, ಅವರಿಂದ ದುಡ್ಡು ಬರ್ತತ್ ನಿಮಗ. ಆ ಕಾಮಿಡಿ ಮಾಡಕ್ ಬಂದಿರಿ ನೀಬ್ರು ಇಲ್ಲಿ ನಮ್ಮ ಮನಿಗೆ. ಆ ಈಗ ಬಂದಿರಿ, ಅದ್ನೇನ್ ಮಾಡ್ತೀರಿ? 6 ಬಾಳೆಹಣ್ಣು ತಗೊಂಬಂದಾರ, 6 ಬಾಳೆಹಣ್ಣು ತಗೊಂಬಂದ 60 ಮಾತು ಮಾತಾಡ್ತೀರಿ ಹೆಣ್ಣು ಕೊಡ್ಬೇಕಂತ. ನಿಮ್ ಮಕ ಎಲ್ಲಾರು ಕನ್ನಡ್ಯಾಗ ಹೋಗಿ ನೋಡ್ಕೋರಿ ಇಬ್ರು.
ಹೆಣ್ಣು ಕೊಟ್ಟ ಮಗಳು ಕೊಡ್ಬೇಕಂತಂದು ಅದಕ್ಕೆ ನಾವು ಬಾಳೆಹಣ್ಣು ತೊಗೊಂಬಂದೀವ್ರಿ.
ಬೇ ಹಾ, ಬಾಳೆಹಣ್ಣು ತಂದಿರಿ. ಬೇ, ಬಂದಾರ ಅವ್ರು, ತಗೋರಿವನು ಬಾಳೆಹಣ್ಣ ತೆಗದಿಡ್ರಿ. ಸಂಜೆನಾಗ ಊಟ ಆದ್ರೊಳಗ್ ತಿಂತೀವಿ. ಪ್ಲಾಸ್ಟಿಕ್ ಚರಿಗೆ ಒಂದ್ ಚರಿಗೆ ನೀರ ಪ್ಲಾಸ್ಟಿಕ್ ಕಪ್ನ್ಯಾಗ ನೀರ್ ತಂದ್ ಕೊಡ್ರಿ ಬೇ. ಅದಿರಿಲ್ಲ ಒಳಗ ಹೆಣ್ ಕೇಳಾಕ್ ಬಂದಾರ ಮಂಗ್ಯಾಗ ಮಕ್ಕ ನೋಡ್ಕೊರಿ ನಿಮ್ ಚಂದಂಗ್.
ಹಾ. ಸರಿ.
ಏಯ್ ನಿಮ್ಮ ನೀವು ಉದ್ದಾಗಿ ನಿನಗಂತೂ ಏನು ಬುದ್ಧಿನೇ ಇಲ್ಲ. ಇದು ಗಿಡ್ಡವ ಸಕ್ಕರೆ 45 ರೂಪಾಯಿ ಕಿಲೋ ಆಗೈತಿ. ಇಟ್ಟಿಟ್ಟು ಚಾ ಹಾಕಿ ಕೊಟ್ರೆ ಗೊತ್ತಾಗುತ್ತಿಲ್ಲ. ಇನ್ನೊಂದು ದೊಡ್ಡದೊಂದು ಜಗ್ಗು ತೊಗೊಂಬ, ಒಂದ್ ಜಗ್ಗ ಬಾಯಾಗ ಗಟ್ಟ ಹಾಕೋರಿ.
ಯಪ್ಪ, ಮತ್ ಮಾಡ ತಿಳಿ ಇಲ್ಲ, ಚಾ ಮಾಡ ತಿಳಿ ಇಲ್ಲ.
ಹೋಗ ಇಟ್ಟಿಟ್ಟು ಹಾಕೊಂಬ. ಇಷ್ಟ ಅವು ಬಿಕಾರಿಗಳದಾವ. ಚಾ ಹಾಕು ಹಾಕಿ ನಮ್ಮ ಮರ್ಯಾದೆ ಕಳೀತೈತಿ ನಿಮ್ಮವ್ರು. ಹೋಗ್ರಿ ಇಟ್ಟಿಟ್ಟು ಹಾಕೊಂಬ ಚಾ
ಯಪ್ಪ, ಈಗ ಹಾಕೊಂಡ್ ಬಂದ ಕುಡೀಲಿ ಬಿಡು.
ಕೊಡ್ರಿ. ಆ ಬಾಳೆ ಅಂತಂದಾರ 40 ರೂಪಾಯಿ.
ಮತ್ತ ಅವ್ರು ತಂದಿದ್ ಬಾಳೆ ಅಂತ ತಿತ್ತಿ ಅವ್ರಿಗೆ ಚಾ ಹಾಕಿ ಕೊಡಾಕ್ ನಾಕತ್ತಿ. ತಗೋ ಮಾವ, ಕೊಡಕ್ಕ.
ನೋಡು, ನಿನ್ಗ ಅವಂಗ ಕೊಟ್ಟು ಮದ್ವೆ ಮಾಡ್ತೀನಿ, ಭಾಳ ಜಿಗಿದಾಡ್ತೀವಿ.
ಮಾವ್ರ, ಮಗಳ ಕೊಡ್ದ ಏನಾತ್ರಿ ನನ್ ಮಗಗ?
ಹ್ಮ್. ಈಗ ಚಾ ಕುಡ್ದಿರಿ, 5 ರೂಪಾಯಿಗೆ ಒಂದ್ ಚಾ, 10 ರೂಪಾಯಿಗೆ ಒಂದ್ ಚಾ, ದೊಡ್ಡ ಗ್ಲಾಸ್ ಐತಿ ಅದು. ಇದು 5 ರೂಪಾಯಿಗೆ ಒಂದ್ ಚಾ ಹಿಡ್ಕೊಂಡ್ 20 ರೂಪಾಯಿ ಆಗತಿ. 20 ರೂಪಾಯಿ ಸರಳ ಕೊಡ್ರಿ. ಕೊಟ್ಟ ಇಲ್ಲದ ಜಾಗ ಖಾಲಿ. ಮರ್ಯಪ್ಪ, ನಿನಗ ನಾ ಏನ್ ಹೇಳಾಕ್ತೀನಿ ಹೇಳಿದ ಅರ್ಥ ಆಗತೈತಿಲ್ಲ. ನಿನ್ನ ಮಗ ಗೌರ್ಮೆಂಟ್ ನೌಕರಿ ತಗೊಂಡ್ ಬಂದ ಅಂತ ತಿಳ್ಕೊಂಡ್ರ ನಾನ ಸ್ವತಃ ಅವನ್ ಕಾಲ್ ಹಿಡಿದು ಕಾಲ್ ತೊಳೆದು ಅವ್ನ್ ಕನ್ಯಾದಾನ ಮಾಡ್ದ ಆತಿಲ್ಲ. ಇರ್ಲಿಲ್ಲ ಅಂದ್ರ ನೀವು ಇಲ್ಲೇನಾರ ಕನ್ಯಾ ಕೊಡ್ರಿ ಅಂದ್ರೆ ಚಪ್ಪಲ ಇಲ್ಲೇ ಬಿಟ್ಟ ಕಸ್ಕೊಂಡ್ ಕಳಿಸ್ತೀನಿ ನಾನು, ನೆನಪಿನಾಗ ಇಟ್ಕೋರಿ. ಅಪ್ಪ, ನಾ ಹೇಳೋದ್ ತಿಳಿತಿಲ್ಲ, ಸುಮ್ ಮರ್ಯಾದೆಯಿಂದ ಅಷ್ಟೇ ತಿಳ್ಕೊರಿ. ತಗೋ ಬಾಳೆಹಣ್ಣು ಸೊಟ್ಟಿ ತಗೋರಿ, ತಗೊಂಡ್ ರೈಟ್ ಜಾಗ ಖಾಲಿ ಮಾಡ್ರಿ ಇಲ್ಲಿಂದ. ಇಲ್ಲ ನನಗೂ ಗೊತ್ತತಿ, ಹೋರ್ ನಡಿ.
ಹೆಣ್ ನಡ್ದಿ ಅಂತ ಬಾಳ ಹರಡಕತ್ತಿಯಲ್ಲ ನೀನು. ನಾನು ನೋಡಾಕತ್ತೀನಿ ನೋಡಾಕತ್ತೀನಿ ಇಷ್ಟೊತ್ತನ. ಏನ್ ಬಾಳ ಹಂಗ ನಮ್ಮ ಅಪ್ಪಗೆ ಏನ್ ಬೇಕಂತ ಮಾತಾಡಕತ್ತಿಯಲ್ಲ. ಏನ ಗೌರ್ಮೆಂಟ್ ನೌಕರಿ ಇದ್ದವ್ರಿಗೆ ಮಗಳು ಕೊಡ್ತೀನಿ ಅಂತೀಯ?
ಮತ್ತ ಮತ್ತೆ ಹೆಂಗ
ಆಹಾ, ಆಯ್ತು ತಗೋ ಹಂಗಾರ, ನಾನು ಗೌರ್ಮೆಂಟ್ ನೌಕರಿ ತಗೊಂಡನ ಬರ್ತೀನಂತ. ನೀನ ಬಂದ್ ನನ್ ಕಾಲ್ ಬೀಳ್ಬೇಕು. ಹಂಗ ಮಾಡ್ಲಿಲ್ಲ ನಾನು ಮರಿಯಪ್ಪನ ಮಗನ ಅಂತ ತಿಳ್ಕೊಂಡು. ಯಪ್ಪ ಬಾಯ್ ಬಾಯ್ ಹೋಗುಣ ಬಾ
ನೋಡಿ ಮಕ ನೋಡ್ಕೊರಿ, ನಿಮ್ ಗೌರ್ಮೆಂಟ್ ನೌಕರಿ
ಬರ್ತೇವಲ್ಲ ನಾವ, ನೋಡ್ತೀವಿ.
ಬಾಯ್.
ಸಿಪಾಯಿಗಳ ಅಂತವ್ರ ಚೂಜಿ ಮುಕ್ಕಳಿ ಮಕ ಆಗೇತಿ, ನಿಮಗ್ ಗೌರ್ಮೆಂಟ್ ನೌಕರಿ ಸಿಗ್ತತೆ. ಹೋಗ್ ಹೋಗಿ ಬಾ, ದೊಡ್ಡ ಶಾನೆ ಅರದಿರಿ. ನಡ್ರಿ ಅವ ಹೋಗೋಣ. ನನ್ನ ಮಗಳು ಮುಂಬೈ ಬಾರಿ, ನಡ್ರಿ ಹೋಗೋಣ. ನಡ್ರಿ.
ನಡುವೂರಾಗ ಕಡದರ ಕಡಿಯಲ್ಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ರಾಧ ತಿಳದಂಗ ಗರಿಲ್ಲ. ಏನ್ ಲೇವಗ್ಯ ಎಮ್ಮಿ ಮದ್ವೆ ಆಗೈತಲ್ಲ,
ಏ ಹ್ಞೂ ಬಾಲಿ ಅಪ್ಪ, ಎಮ್ಮಿ ಮೈ ತೊಳ್ಯಾಕತ್ತೀನಿ ಬಾ.
ನನಗ ಸಿಡಿಸ್ತಿಲ್ಲಿ. ಮಾನ್ಯ ಹೆಣ್ಣು ನೋಡಕ್ ಹೋಗಿದಿಲ್ಲ, ಏನಾತು?
ಅವನವ್ನ ಆದ ನಮ್ಮ ಮಾವ ಅದಲ್ಲ, ಅವನವ್ನು ಗೌರ್ಮೆಂಟ್ ನೌಕರಿ ಇದ್ದಾರ ಕೊಡ್ತಾನಂತ. ನಮಗರ ಎಲ್ಲಿ ಐತಿ ಅವ್ನ ಹುಡುಗ ಎಮ್ಮಿ ಮೈ ತೊಳೋದಾತು, ಎಮ್ಮಿ ನೀರ್ ಕುಡಿಸೋದು, ಹೊಲಾಗ ನೀರ್ ಹಾಸೋದು, ಅವ್ನ ಮತ್ ವಾಟ್ಸಪ್ ದಾಗ ಬರೀ ಇನ್ಸ್ಟಾಗ್ರಾಮ್ನಾಗ ರೀಲ್ಸ್ ನೋಡ್ಕೊಂಡ್ ನಿಂದ್ರದಾಗೈತಿ.
ಹೌದೌದು.
ನಮ್ಗೆ ಎಲ್ಲಿ ನೌಕರಿ ಐತಿ? ನಮಗ ಅದಕ್ಕೆ ಏನ್ ಕೊಡಂಗ ಕಳಿಸಿ ಬಿಡ್ಲಿಯಪ್ಪ ಅವ್ನು, ಅದನ್ನ ಚಿಂತೆ ಐತಿ ಬಿಡತ್ ನಮಗ್.
ಎಮ್ಮಿ ಬಾಳ್ಕೊಂಡ ಸುಸೋದಿತ್ತಿ ಎಮ್ಮಿ ಕ್ಯಾಕ್ ಹೋದೆ. ಈಗ ಅನ್ಮೋಸ್ ಈಗ.
ಊಡ್ಲಿಯಪ್ಪ ಅವ್ನು ಹಂಗಾಗ್ಬಿಟ್ಟತ್ಲಿ. ಅವ್ನು ನಾವು ನಮ್ಮ ಆಸ ಜಗ್ ಹಿಡಿಯದ ಅವ್ನು ಕುಂಡಿ ಮೇಲೆ ಕೊಟ್ ಕೊಟ್ ಹೇಳಿದ ಸಾಲಿ ಕೈಯಲ್ಲಿ ಓದ್ಲಿ ಅಂತ. ನಾವು ಎಮ್ಮಿ ಮೇಯಿಸಿದ್ನೆ, ಅದನ್ನ ಮಾಡಿ ಇದನ್ನ ಮಾಡ್ಕೊಂತ ಹೋದ್ವಿ, ಹಿಂಗಾಗೈತಿ. ಇದಕ್ಕೇನ್ರ ಒಂದ್ ಪರಿಹಾರ ಹೇಳಿ ಅಪ್ಪ.
ನಂದೇ ಒಂದ್ ಪ್ಲಾನ್ ಐತ್ ಬಾ ಇಲ್ಲಿ.
ಹೌದಾ? ಏನಂದ್ರೆ? ಹೌದಾ? ಆಯ್ತಾ ಹಂಗಾರ. ಆಯ್ತು ಮಾಡ್ತಾನ ಅದ್ರ ಸೇಮ್ ನೀ ಹೆಂಗ್ ಹೇಳಿದಲ್ಲ ಹಂಗ ಮಾಡ್ತೇನೆ.
ಮಾಡಿ ಮತ್ತ ನೂರಕ್ ಮೂರ.
ಆಯ್ತಾಯ್ತು ಹೋಗು, ಇದು ಖರ ಎಮ್ಮೆ ಆಯ್ತೈತ್ ಮೊದ್ಲ.
ಓದಿತ್ಲಿಪ್ಪ.
ಓದಿತ್ತು, ಓಡ ಓಡ ಓಡ. ತಮ್ಮನ್ ಬೆನ್ ಹತ್ಕೇಸಿಂದ ನಿಮ್ ನೀರ್ ಕುಡಿಸಿ ಇದು ಮಾಡಿ ಕುಡಿಸಿಂದ ಐದು ನಮ್ಮ ಮಾವ ನನ್ಗೆ ಹೆಣ್ಣು ಕೊಡವಲ್ಲ. ನೀವು ನೋಡಿದ್ರೆ ಎಲ್ಲಾನು ಎಲ್ಲ ನನ್ನ ಕಡೆನೇ ಮಾಡ್ಕೊಂತೀರಿ. ನಡ್ರಿ ಹೋಗ್ ಮಕ್ಕಳ ನಡಿ. ಹಿಂಗೆಲ್ಲ ಮಾತಾಡಿ ನಿಮ್ಮ ಅಪ್ಪ.
ಏನ್ ಮಾತಾಡ್ಯಾನ ಮಾಮ ನಮ್ಮಪ್ಪ?
ಆ ಹೆಣ್ಣು ಕೊಡ್ಬೇಕಾರಪ್ಪ ಅಂದ್ರ ಗೌರ್ಮೆಂಟ್ ನೌಕರಿ ಹಿಡ್ಕೊಂಬ ಅಂತ ದೊಡ್ಡ ದಿಮಾಕ್ಲೆ ಮಾತಾಡಿದ. ಇವಾಗ ನೋಡ್ರಿ ನೌಕರಿ ಬಂದೈತಿ, ನೀ ನೋಡ್ರಿ ನನ್ನ ಬಾಯಿ ಅನ್ಬೇಕಾದ್ರೆ ಮುಗ್ನ್ಯಾ ತಿರುಕಿನಿ, ಕನ್ನಾ ತಿರುಕಿನಿ, ಎಲ್ಲಿ ಬೇಕಲ್ಲಿ ತಿರ್ಗಾಕತ್ತೀರಿ.
ಮತ್ತ ಏನ್ ತಿರುಗ್ರು ಮಾಮ, ತಿಂದ್ರ
ನಿಮ್ಮ ಅಪ್ಪ ರಾಣಿಗೂ ನಾ ನಿಮ್ಮನ್ನ ಮದ್ವೆ ಆಗೋದ್ರ ಗೊತ್ತೈತೇನ?
ಮಾವ ಹಂಗೆಲ್ಲಾ ತಿಳ್ಕೊಬೇಡ, ನನ್ ಮದ್ವೆ ಆಗ ನೀನು ಬಾಳ ಚಂದಾಗಿ ನೋಡ್ಕೊತೀನಿ, ರಾಜನ್ ತರ ನೋಡ್ಕೊತೀನಿ.
ಬಾರಿಕೆ ಅಂತಕ್ನ ನಾ ಚಂದಾಗ್ ನೋಡ್ಕೋತೀನಿ ಮಾಮ. ನನ್ನ ಮಾಡ್ಕೋ.
ಬಾಳಿಕಾಯಿ ಮಕ್ಕಳ, ನೀ ಸೌತಿಕಾಯಿ ಮಕ್ಕಳ, ನೀ ಹೀರಿಕಾಯಿ ಬೇಕದಾಕಿ, ನೀ ಇದು ಬಾಳಿಕಾಯಿ ಮಕ್ಕಳ,
ನೀ ಚೌಳಿಕಾಯಿ ಮಕದಾಕಿ, ನೀ ಬೆಂಡಿಕಾಯಿ ಮಕದಾಕಿ, ನೀ ಸೌತಿಕಾಯಿ ಮಕದಾಕಿ, ನೀ ಚೌಳಿಕಾಯಿ ಮಕದಾಕಿ, ಕಲ್ಲಂಗಡಿ ಅಂತ ಮಕ ನೋಡಿ, ಹಿಂಗ ಕಲ್ಲಂಗಡಿ ಅಂತ ಮಕ.
ಹೀರಿಕಾಯಿ ಮಕ.
ತಂಗಿ ಮಾವನ ಪತ್ತೆನ ಆಗಿಲ್ಲ.
ಮಾವನ
ಹೌದು ತಂಗಿ, ಎಲ್ಲಿ ಎಲ್ಲಿ ಹೋಗಿದ?
ಎಲ್ಲಿ ಹೋಗ್ಯಾನ ಏನೋ.
ಇಬ್ರು ನಾವ ಬಡ್ದಾಡಕತ್ತೀವಿ, ಅದಕ್ಕ ಅವ ಹೋಗ್ಬಿಟ್ಟಾನೆ ಆ ಕಡೆ.
ಯಾವ ನಮ್ಮ ಮನೆ ನಮ್ಮ ಮಾವ ಖಾಲಿ ಆಗಿದ್ದಾನೆ.
ಯವ್ವ ಪೇಪರ್ ಯಾಕೆ ಹೋಗೋಣ ಬಾ ಹೋಗೋಣ ಬಾ.
ಯಾಕ ನಿನ್ ಪೆಟ್ಟತ್ತೇನು ಬುದ್ಧಿನಿಲ್ಲ?
ಯವ್ವ ಇಲ್ಲ ಬೇಕ ತಂಗಿ, ನೀನು ಪೇಟ ಹತ್ತೇನೆ ಯವ್ವ?
ಎಲ್ಲಿ ಎಲ್ಲಿ ಪೆಟ್ಟತ್ತಿ?
ಇಲ್ಲ ಯವ್ವ, ಪೇಟ ಹತ್ತಿಲ್ಲ ಯವ್ವ.
ಯಪ್ಪ, ನಾವೆಲ್ಲ ಮಾವನ ಸಲ ಜಗಳ ಮಾವನ ಪಾರಾಗಿ ಹೋದ.
ಬರ್ತಿ ಮಾವನ ಪರಾರ ಆಗ್ಯಾನ ನೋಡವ್ವ.
ನಮ್ಮ ಮಾವ ಎಲ್ಲಿ ಹೋದ ಹುಡ್ಕ್ಯಾರ ಅಪ್ಪಗೆ ಹೇಳಂಬ.
ಬಿಡು ಬಾ. ಯಪ್ಪ ಮಾವ ಎಲ್ಲಿ ಹೋದ ಯಪ್ಪ?
ಯಪ್ಪ ಮಾವ, ಯಪ್ಪ.
ಮಾವ ಯಪ್ಪ ಮಾವ.
ಅವನ ನಮ್ ಗೌಡ ಕ್ವಾಣ ಸಾಕ್ಬಾಡ ಸಾಕ್ಬಾಡ ಅನ್ಕಲಿ ಕ್ವಾಣ ಸಾಕ್ಯಾನ. ಎಮ್ಮಿ ಕಣ್ಣುಗಳೇನ ನಿಂದ್ರಂಗಿಲ್ಲ ಅವನ. ಮುಂಜಾನೆ ಮಲ್ಲವನ್ ಕಡೆ ಬೇಸ್ಕೊಂಡ್ ಬಂದೇನಿ. ನಾನು ಕ್ವಾಣ ಜೊತೆ ಸೇರಿ ಕ್ವಾಣ ಆಗ್ಬಿಟ್ಟೆ ನೋಡು. ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಬಾ ಬಾಯ್ ಬಾ.
ಏನು ಹೊಡ್ತಾ ಹೊಡೆದೇವ್ ಮಾವ ಕೂದಲು ಕುಡ್ಕ್ಯಾಗ ಎಣ್ಣೆ ಹೆಚ್ಚಿ ಏರ್ದಂಗ ಅತ್ತ ದುಬ್ಬದ ಹುರ್ಯಾಗ.
ಕುಡಿ ಅಂತಡಿ ಕಡೆ ಕುಡಿ ಅಂತಡಿ.
ನಮ್ಮ ಕ್ವಾನ್ ಏರ್ಬಾರ್ದ ಏರ್ತಿ ಅಂದ್ರ ನಾನು ದುಬ್ಬದ ಹುರ್ಯಾಗ ಎಣ್ಣೆ ಹೆಚ್ಚಿ ಎರ್ದಂಗ ನಾವು ಹಡ.
ನಿನಗ ಇನ್ನೂ ಎರಡು ಬಕೆಟ್ ತಂದಿಟ್ಟು ಸಮಾಧಾನ.
ಏ ಮುತ್ತ, ಏ ಕ್ವಾನ ವ್ಯವಸ್ಥೆ ಮಾಡ್ಬೇಕಿಲ್ಲ, ಮೇ ಪೈ ತಿಕ್ಕಬೇಕು ಹೆಂಗೈತಿ ಲೇ?
ಹಾ ಹೋರಿ ಸೌಕರ, ಮೈ ತಿಕ್ಕಿ ನೀರ್ ಕುಡ್ಸಾಕತ್ತೇನ್ರಿ ಸೌಕರ.
ಅದ್ ನಮ್ಮ ಪಾಲಿನ ದೇವ್ರ ಇದ್ದಂಗ್ಲೇ. ಈಗ
ನೀರ್ ಕುಡಿಸಿ ಮೈ ತಿಕ್ಕಿ ನೀರ್ ಕುಡ್ಸಾಕತ್ತೇನ್ರಿ.
ಏನ್ ನೀನ ಕುಡಿಯಾಕತ್ತೀವೋ ನಾ ಅದಕ್ಕೆ ಕುಡ್ಸಾಕತ್ತೀವೋ?
ಅದಕ್ಕ ಕುಡ್ಸಾಕತ್ತೇನ್ರಿ ಸೌಕರ.
ಯಪ್ಪ ಪುಣ್ಯಾತ್ಮ ಅವನು ಹಡ ದೇವ್ರ ಇದ್ದಂಗಪ್ಪ. ಕರಿಮಕ್ಕದ ಕ್ವಾನಪ್ಪ, ನಿನ್ನಿಂದ ಇವತ್ತೊಂದು 10 ಎಮ್ಮೆ ಬರುವಂಗ ಮಾಡಪ್ಪ.
ಏ
ಏ ಚೆನ್ನಾಗ್ ದುಬ್ಬಾಗಿ ಬತ್ತಿಕ್ಲೆ ಮುತ್ತ.
ತಿಕ್ಕಾಕತ್ತೇನ್ರಿ ಗೌಡ್ರ.
ಕೂತಿಲ್ಲ ಇಲ್ಲಿ.
ಏ ತಿಕ್ಕಾಕತ್ತೇನ್ರಿ.
ನೀನು ಅದ ನೋಡಿ ಚಲೋ ತಂಗ ಮುಸ್ರಿ ಗಿಸ್ರಿ ಹಾಕಿ ಅಂತ ಇದು ಮಾಡ.
ನೀರ್ ಕುಡಿಸಿ ಮುಸ್ರಿ ಹಾಕಿ
ಈಗ ಊರಾಗ ಹೋಗುದೈತಿ, ಎಲ್ಲಾ ತಯಾರ್ ಮಾಡದನ.
ಹಾ ಹಾ ರೀ.
ಹಾ, ಇದು ಇಟ್ಟಿಲ್ಲ ಏನ್ರ ಅವನ್ ಚಂದಂಗ ಅವನ್ ಹಣ ದಿವ್ಸ ಒಂದ್ 10 ಎಮ್ಮಿ ಬರುವಂಗ್ ಮಾಡ ನೀ. ಯಪ್ಪ, ನಿನ್ನ ದುಡ್ದಿದ್ ರೊಕ್ಕದಾಗ ನಾನು ಎರಡು ಹೆಣ್ಮಕ್ಳದು ಲಗ್ನ ಮಾಡ್ಬೇಕು, ಅದ್ರಾಗ ಈ ಮಗುನ ಒಂದು ಎದ್ಮೇಲೆ ಶಾದಿ ಮಾಡ್ಬೇಕು. ಅದಕ್ಕೆ ಹಿಂಗಾಗಿ ನೀ ಚಲೋ ತಂಗ ದುಡ್ದ ಗಾವಂಗ್ ಎಮ್ಮಿ ದಿವ್ಸಕ್ಕೆ ಒಂದ್ 10 ಎಮ್ಮಿ ಏರಪ್ಪ, ಬಾಳ ಚಲೋ ಆಕತಿ.
ಯಾ ಎಮ್ಮೆ ಬರ್ಲಿ ಅವ್ರನ್ನ ಇರ್ಲಿ.
ಹಾ, ಅವನ ಏರ, ಇಲ್ಲ ಈ ಮಗನಾರ ಏರ. ನೀರ್ ತುಪ್ಪ ಬತ್ತಿಕ್ಕೋ.
ಗಂಡ ಹುಡುಕ್ಯಾಡಕತ್ತೇನ? ಯಾಕ ನಾ ಗಂಡಸಲ್ಲನ?
ಅದ್ ನಿನಗ್ ಕೊಟ್ಟು ಮದ್ವಿ ಮಾಡಕ್ಕಾಕತ್ತಾನೆ, ಹಂಗ ಬರಂಗಿಲ್ಲ.
ಆಗೋದಲ್ಲ, ಆಕಿನೂ ಕೊಟ್ ನೋಡಮ್ಮಿ, ಆಕಿನೂ ಚಂದಂಗ ನೋಡ್ಕೊಂತೀನಿ.
ನಮ್ ಗೀತಾವ ಸೀತಾವ ಇಬ್ರು ಬಾಳ ಕೆಟ್ಟ ಬೆರಕೆದಾರ. ಅವ್ ಮನುಷ್ಯರ ಇದನ್ನ ಕ್ವಾನ ಮಾಡ್ತಾರ, ಕ್ವಾನ ಇದನ್ನ ಮನುಷ್ಯರ್ ಮಾಡ್ತಾರ. ಅದೇನ್ ಮಾಡ್ತಿ, ಗಂಗಾ ಒಂದೊಂದ್ ಎಮ್ಮಿ ಬರ್ತತಿ ಬಂದ್ ಕೇರಿಂದ ಅದನ್ನ ನಿನ್ ಮದ್ವಿ ಮಾಡ್ತೀವಿ. ಈಗ ಆರಾಮ್ ಇರ್ ನೀನು. ಏಯ್, ಚಂದಂಗ ದುಬೈಗೆ ಬತ್ತಿ ವ್ಯವಸ್ಥೆ ಮಾಡ.
ನೀ ಏನ್ ಕಬ್ರ ಗಿಬ್ರ ಐತೆ ಇಲ್ಲ?
ಎಲ್ಲಿ ನಿಂದ್ರಿ, ಎಲ್ಲಿ ನಿಂದ್ರಿ, ಕ್ವಾನ್ ಐತಿ ಹಾತ್ಗಿದ್ದೈತಿ, ಬನ್ನಿ ನಾನ ಬಂತೇಳ್ರಿ. ಅವ್ನು ಯಾಕೆ ಬರಾಕ್ ಹೋಗಿದ್ದು ಇವು ಸುಡ್ಗಾಡ್ ಕೆಡ್ಲಿ ಎರಡು. ಆ ಕಡೆ ಕುಂದ್ರು, ಇಲ್ಲಿ ಕ್ವಾನ್ ಐತಿ ಮೊದಲ. ಅಲ್ಲಿ ಕುಂತ್ ಮಾತಾಡೋಣ. ಯಾಕೆ ಬರಾಕ್ ಹೋಗಿದ್ರಿ? ಏನ್ ಕಡಿಮೆ ಬಿದ್ದಿತ್ತು ನಿಮ್ಮ ಇಬ್ಬರಿಗೆ?
ಯಪ್ಪ, ನಿನ್ ನೋಡಾಕ್ ಬಂದಿವಪ್ಪ, ನಿನ್ ಒದ್ರಾಕ್ ಬಂದೀವಪ್ಪ.
ಏ ಗೊತ್ತಾಗೋದಿಲ್ಲ ನಿಮ್ ಇಬ್ಬರಿಗೆ. ಇದು ಓದ್ ಬೆಳೆದ ಇದಕ್ಕೂ ಬುದ್ಧಿ ಇಲ್ಲ, ಇದು ಗಿಡ್ಡ ಅಂದ್ ಇದಕ್ಕೂ ಬುದ್ಧಿ ಇಲ್ಲ. ಬರ್ರಿ ಶಾನ್ಯಾರದ್ರಿ ಏನವ.
ಮತ್ತೇನಪ್ಪ, ಕ್ವಾಣಿನ ಜೋಡಿನ 12 ತಾಸು ಮಲಗ್ತಿ, 12 ತಾಸುನು ಇರ್ತಿ. ಅದ್ನೊಂದ್ ಸಂಸಾರ ಒಂದ್ ಮಾಡ್ಬೇಡ, ಅದೊಂದ್ ನಡ್ಸ್ಬಿಡ ಇನ್ನು.
ಬಾಯಾಗ ಹಿಂಗ್ ಮನ್ಕಲ್ ತುರುಕ್ಲೆ ಮನ್ಕ ಇಬ್ಬರಿಗೆ ಒಂದೊಂದು. ಒಚ್ಚಲ್ ಚೀರ್ಬೇಡ್ರಿ, ಏನ್ ಚೀರಿದಂಗ ಯಾಕೆ ಚೀರಾಕ್ತೀರಿ? ರೊಕ್ಕಿಲ್ ಸರಿ.
ದನ ಚೀರಿದಂಗ್ ಚೀರಾಕ್ತಿವ. ಇಬ್ರು ಮಕ್ಳು ಮನ್ಯಾಗ ಅದಾಳ ಅನ್ನೋ ಕಬರ್ ಐತೆ. ಗೋಜ ಸುಳಿ ಮಗದ ನಿನಗ ಇಬ್ರು ಐತಿಲ್ಲ. ನಿನ್ನ ಅವನ ಕ್ವಾನ್ ಕ್ವಾನ್ ಅಂತಿ, ಬರೇ ಅಲ್ಲೇ ಮುಣಗ್ತಿ ಹೋಗಿ. ನಿನ್ನ ಅವನ ಬಾದೆ ಸುಳಿ ಮಗನ.
ಓ ಯವ್ವ, ನನಗೂ ಕಬರ್ ಐತಿ. ಅದಕ್ಕ ನಾನು ಏನ್ ಮಾಡೇನಿ ಗೊತ್ತನ, ನಿನಗೊಂದ್ ಕ್ವಾನ ಈಕಿಗೊಂದ್ ಕ್ವಾನ ಆದಷ್ಟು ಜಲ್ದಿ ತಯಾರು ಮಾಡ್ತೀನಿ ಅವ್ವ.
ಯಪ್ಪ, ಏನ್ ಮಾತಾಡಕತ್ತಿ?
ಯಾಕ ಬಡಿ ಏನೋ ಅವ್ನ ಹಡ ಕಾಲ್ ಬರ್ರಿ ಬಡಿ ಜಲ್ದಿ. ನಿನಗೊಂದ್ ಕ್ವಾನ ಆಕಿಗೊಂದ್ ಕ್ವಾನ ಇಬ್ಬರಿಗೆ ಆದಷ್ಟು ಜಲ್ದಿ ತಯಾರು ಮಾಡ್ತೀನಿ.
ಕ್ವಾಣ ಕೂಡ ಲಗ್ನ ಮಾಡವ.
ಏನ ಹೇಳಾಕ್ತಿದ್ದು ನಾನು, ನಿನಗೊಂದ್ ಕ್ವಾನ ಆಕಿಗೊಂದ್ ಕ್ವಾನ ಯಾಕೆ ಕೊಡಿಸ್ತಾನ ಅಂದ್ರೆ, ನನಗೊಂದ್ ಕ್ವಾನ ಮೂರೂರ ನೀವೊಂದ್ ದಿಕ್ಕಿಗೆ ನಾವೊಂದ್ ದಿಕ್ಕಿಗೆ ಇಕ್ಕೊಂದ್ ದಿಕ್ಕಿಗೆ ಮೂರು ದಿಕ್ಕಿಗೆ ಹೋಗೋಗೆ ಎಲ್ಲರೂ ಒಂದೊಂದ್ ಕ್ವಾನ ತಗೊಂಡ್ ಹೋದ್ರ ರೊಕ್ಕನ ರೊಕ್ಕ ರೊಕ್ಕ.
ಹಾ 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 ಹಾ
ನೀ 10 ಎಮ್ಮಿ, ಈಕೆ 10 ಎಮ್ಮಿ, ನಾವೊಂದ್ 10 ಎಮ್ಮಿ ಅಂದ್ರೆ ರೊಕ್ಕ ಎಷ್ಟದು? 10 ಇಲ್ಲೇ 50 ದಿನ 5,000 ರೂಪಾಯಿ.
ಹಾ ಹಾ
ಅವನೋ ಏನ್ ತಿತ್ತಿ ಏನ್ ಬಿಡ್ತಿ ಅವನೋ ನಡ ಅಲ್ವೇ. ಅದು ಸುತ್ತಲೂ 10 ಹಳ್ಳಿ ಒಳಗ ಗೌಡ್ರ ಕ್ವಾನ ಮಸ್ತ್ ಐತಿ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಅದಕ್ಕ ನಾ ಹೆಂಗ ಐತ್ ನೋಡು, ಹೆಂಗ್ ಮೀಸಿ ನಾವ್ ಕ್ವಾನ.
ಮಾತಾಡ್ತಾರಪ್ಪ. ಕ್ವಾಣ ಮಸ್ತ್ ಅಂತಾರ, ಕ್ವಾಣ ಹಿಂಬಲ್ ಹೋದ್ರ ಎಮ್ಮಿನೂ ಮಸ್ತ್ ಐತಂತಾರ.
ಹ್ಞೂ ಅಯ್ಯೋ, ನಾ ಅದಕ್ಕ ಕ್ವಾನ ಹೆಂಗ್ ಮೀಸಿನ ಗೊತ್ತಾಯ್ತಿಲ್ಲೋ.
ಯಪ್ಪ, ನಿನ್ನ ತಲ್ಯಾಗ ಕ್ವಾಣ ತುಂಬ್ಕೊಂಡೈತಿ, ಕ್ವಾಣ ಶಗಣಿನೂ ತುಂಬ್ಕೊಂಡೈತಿ. ನಾ ಹೇಳುದು ನಮ್ಮ ಮದ್ವಿ ವಿಷಯ.
ಇವ್ವ, ನಾವು ಹಿಂಗಾಗಿ ಅದ್ರ ಸಲುವಾಗಿ ನಿಮ್ಮಿಬ್ಬರನ್ನು ಮದ್ವಿ ಮಾಡ್ಬೇಕಂತ ಅಳ್ದ ಕ್ವಾನ ಚಲೋ ತಂಗ ಕ್ವಾನ ಮೀಸಾಕತ್ತೀನಿ ಅವ್ವ. ಅದಕ್ಕ ನೀವೇನು ಹಳಾರಿ ಮಾಡಬೇಡ್ರಿ, ನಿಮಗೊಂದು ಚಲೋ ಮದ್ವಿ ಮಾಡಿ ಆರಾಮ್ ನಿಮ್ ಮನುಷ್ಯಾಗ ಒಂದೊಂದು ಕ್ವಾನ ವರದಕ್ಷಿಣೆ ಮಾಡಿ ಕೊಟ್ಟ.
ಕ್ವಾನ ಜೊತೆ ನಮ್ಮ ಲಗ್ನ ಮಾಡ್ತೀಯಾ? ನಂಗ್ ಒಂದ್ ಎಮ್ಮಿ ಹುಡುಕಿಲ್ ನೋಡ.
ಬಿ, ನಾ ಹೇಳೋದು ಏನೈತಿ ಗೊತ್ತನ? ನಾ ಕ್ವಾನ ತಗೊಂಡ್ ಹೋಗಿ ಹಳ್ಳ್ಯಾಗ ದುಡಿಸ್ಕೊಂಡ್ ಬಂದಿದ್ ರೊಕ್ಕದಾಗ ನಿಮ್ಮನ್ನ ಮದ್ವಿ ಮಾಡ್ತೀನಿ ಯವ್ವಾ. ನೀವಿಬ್ರು ಲಕ್ಷ್ಮಿ ಇದ್ದಾಗ ನಮಗ.
ಕ್ವಾಣದ ರೊಕ್ಕದಾಗ ನಮ್ದು ಇಬ್ರು ಲಗ್ನ ಮಾಡವ ನೀ?
ನೋಡುವ, ನಮಗ ಹೊಟ್ಟಿಗೆ ಅನ್ನ ಹಾಕುದ ಕ್ವಾನ. ಮತ್ ಕ್ವಾನ ಬಿಟ್ಟು ನಮ್ದೇನೈತಿ ಬಿ?
ನೀನ್ ಕ್ವಾನ ಜೊತೆ ಗಂಟ್ ಬಿದ್ದಲ್ಕ 3 ತಿಂಗಳು ನಮ್ಮ ಅವನ್ ಲಗ್ನ ಆಗಿ ನಿಗಲ್ ಬಿಡ್ತೀಯ ನಿನ್ನ ಅವನು.
ಉಣವ್ವ, ಯಾಕವ್ವ ನಿಮ್ಮ ಅವ್ನ ನೆನಪು ತಗೋತೀನಿ, ನಮ್ ಕಣ್ಣಾಗ ನೀರ್ ತರ್ತೀರಿ. ಅನ್ನೋನದು ಕ್ವಾನ್ ಏನ್ ಮಾಡಿತ್ತ? ನಾನು ಮೊದ್ಲಿಂದ ಕ್ವಾನ್ ಇತ್ತವ. ಅನ್ನೋನ ನಿನ್ ಮವ್ವ ಹಿಂಗ್ ಮುಂದ್ ಹೊಂಟಿದ್ರು, ಹಿಂದ್ ಮಾಡಕ್ ಕೋಡಿಲೆ ಗುದ್ದಿ ಸಾವಿಡಿತವ. ಯಾಕೆ ನಮ್ಗೆ ಸುಮ್ಮನೆ ಇದು ಮಾಡ್ತಿರುವ?
ಯಪ್ಪ, ನಮ್ಮ ಅವನ ಹಾದ ಕ್ವಾನ ಕುಟ್ಟಿದ್ದೇನಿಲ್ಲ ನಿಮ್ಮ ಅವನು.
ಕಟ್ಟಿದ್ನಿ ಬಿ, ಕಟ್ಟಿದ್ನಿ. ಅನ್ನೋನ ಹರಿದ ಕ್ವಾನ ಅವಾಗ ಹೊಸ ರೂಪನ್ಯಾಗ ನಾವು ಕಟ್ಟಿವಿ ಅಂತೇಳಿ ಸುಮ್ಮ ಹಂಗ ಬಿಟ್ಟಿನಿ. ನಿಮ್ಮ ಅವ್ವ ಮುಂದೆ ಹೊಂಟಾಳ, ಹಿಂದ್ ಮರ ಗುದ್ದಿ ಕೆರಿಂದ ಇದು ಮಾಡ್ಬಿಡ್ತೀಯವ್ವ, ಏನ್ ಮಾಡ್ತೀಯ ನೋಡೋಣ.
ಯಪ್ಪ, ನಮ್ಮ ಅವನ ಹಾದ ಕ್ವಾನ ಯಾಕೆ ಇಟ್ಕೊಂಡಿ? ಯಾರಿಗಾರ ಕೊಟ್ಟು ಬಿಡಾಕ ಕಟ್ಗಳಿಗೆ.
ಈ ಕ್ವಾನ ಅಲ್ಲ ಬೇ, ಅದು ಬೇರೆ ಕ್ವಾನ, ಮೊದಲಿನ ಕ್ವಾನ ಅದು. ಆ ಕ್ವಾನಿನ ಕೂಡ ಯಾಕೆ ಇರ್ತೀನಪ್ಪ ಅಂದ್ರ, ಆ ಕ್ವಾನ ನೋಡಿದ ಕೊಳ್ಳೆ ನಿಮ್ಮ ಅವ್ವ ನೆನಪು ಬಿ, ಅದ್ರ ಸಲುವಾಗಿ ಇರ್ತೀನಿ ನಾನು, ಗೊತ್ತತನ?
ಅಪ್ಪ, ನೀನು ಕ್ವಾನಿನ ಜೋಡಿ ಎಲ್ಲ ಇರು, ಕ್ವಾನಿನ ಜೋಡಿ ಎಲ್ಲ ಸಾಯಿ. ನೀ ಸಾಯಿ ಹೋಗೋದ ಅಂದ್ರೆ ನಮ್ ಇಬ್ಬರದು ಲಗ್ನ ಮಾಡ ನಿನ್ನ ಅವನು.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಇಬ್ಬರಿಗೆಲ್ಲ ಮದುವೆ ಮಾಡ್ತೀನಿ, ಏನ್ ಚಿಂತೆ ಮಾಡಬೇಡ್ಬೇ. ನೋಡ್ಬೇ, ನಮಗರ ಯಾರದಾರ? ನೀವು ಇದ್ರ ಕಂಡಪಟ್ಟಿ ಆಸ್ತಿ ಐತಿ, ಕ್ವಾನಿನ ರೊಕ್ಕನ ರಗಡು ಕಂಡಪಟ್ಟಿ ಐತಿ, ತೆಗೆದಿಟ್ಟಿನಿ. ನಾಳೆ ನಿಮ್ಗೆ ಚಲೋದ ಒಂದ್ ಇಬ್ರಿಗೆ ಒಂದೊಂದು ಗಂಡನ್ ಮಾಡಿ, ಮದ್ವಿ ಮಾಡಿ ನಿಮ್ ನಿಮ್ ಮನಿಗ್ ಕೊಟ್ಟು ಕೆರಿಂದ ಒಂದೊಂದು ಹಿಂಬಲ ಒಂದೊಂದು ಕ್ವಾನ ಕೊಟ್ಟು ಕಳಿಸ್ತೀನಿ ಅವ್ವ. ನೀವ ನಮಗೆಲ್ಲ ನೋಡ್ಕೋತ ಹೋಗೋದು ಮುಂದೆ ವಯಸ್ಸಾದ ಬಳಕ. ಮದ್ವಿ ಮಾಡೋ ಮುಂದೆ ನೋಡಾಕತ್ರೆ ಫಸ್ಟ್ ಕ್ಲಾಸ್ ಬಿರಿಯಾನಿ ಮಾಡಿಸಿ, ಇಡೀ ಕಲಾದಿಗೆ ತುಂಬ ಜಸ್ಟ್ ಬಿರಿಯಾನಿ ಊಟ ಮಾಡಿಸಿ ಕೈ ಬಿಡ್ತೀನಿ. ದಾಮ್ ಧೂಮ್ ಮದ್ವಿ ಮಾಡಿ ಎಲ್ಲ ಇದ್ರ ರೊಕ್ಕ ನಿನಗ ಅರ್ಧ ಅಕ್ಕಿಗ ಅರ್ಧ ಇಬ್ಬರಿಗೆ ಕೊಟ್ಟ ನಾ ಕೈ ಮುಗಿದ ಆರಾಮ್ ಒಂದ್ ಮುಲಿ ಹಿಡ್ಕೊಂಡ್ ಕುಂದಿರ್ತೀನಿ ಅವ್ವ. ನೀವು ಭಾಳ ಚೆನ್ನಾಗಿರೋದ್ರಿ, ಹೋಗ್ರಿ ಅಡಿಗೆ ಮಾಡೋಗ್ರಿ, ಸಂಜೆ ಊಟ ಮಾಡಿ ನಮ್
ಹಾ, ನಮ್ಮ ಮನೆಗ್ ಕಳ್ಸು, ನೀ ಆ ಎಮ್ಮಿ ಜೋಡಿ ಹೋಗು.
ನಾವು ನೀವು ಬುದ್ಧಿ ಆಯ್ತಿಲ್ಲ ಇದು. ನೋಡಪ್ಪ ಕೊನಪ್ಪ, ಈಗ ಅಂಕರು ಮಕ್ಕಳಿಗೆ ಚಲೋದ ವರ ನೋಡಿ ಮದ್ವೆ ಮಾಡ್ತಾನಂತ ಹೇಳಿ ಕಳ್ಸೀನಿ. ಒಂದ ಅಕಸ್ಮಾತ್ ಚಲೋ ತಂಗ ದುಡಿದು ಗಾವಂಗ ಎಮ್ಮಿ ಏರು ಮಠ ರೊಕ್ಕ ನಾನು ಮಾಡಿ ಕೊಡ್ಲಿಲ್ಲ ಅಂದ್ರ ನೀನು ಒಣ ಕನಕಿನ ಹಾಕಿ ತಿನ್ನಿಸ್ತಾನ ಮೊಮ್ಮಗನ.
ಕ್ವಾಣಕ್ಕ ಹಿಂಡಿ ಅದನ್ನ ಇದನ್ನ ತರ್ಬೇಕ್ರಿ, ರೊಕ್ಕ ಕೊಡ್ರಿ.
ಮನ್ನಿದ ಆತಲ್ಲೇ.
ಅದ ಆಗೇತ್ರಿ, ದಿನಕ್ಕ 5 ಎಮ್ಮಿ ಭೇಟಿ ಆಗಿ ಬರ್ತೈತ್ರಿ, ಎಲ್ಲಿಂದ ಬರ್ಬೇಕ್ರಿ ಅದ?
ಈ ದಿನ 10 ಎಮ್ಮಿ ಹಾರುವಂಗ ಮಾಡ.
ಹಾ ರೀ, ಕೊಡ್ರಿ ಮತ್ ರೊಕ್ಕ.
ಅದ್ಕಿಂತ ಮೊದಲು ನೋಡಿಲಿ ಒಂದಿಟ್ಟು ಹೊಳ್ಳೆ ಕಡೆ ಅಲ್ಲಿ ಯಾರ ಬಂದಾರ ಒಂದಿಟ್ಟು ಹೊಳ್ಳೆ. ಆ ಮೊದಲು ಅದನ್ನ ಹೆಂಡಿ ಬೆಳಿಲೆ ನೋಡಿ.
ಆ ಹೆಂಡಿ ಬೆಳಿತೇನ್ರಿ?
ಹೆಂಡಿ ಬೆಳಿ ಮೊದಲು.
ನಿಮ್ ಕ್ವಾಣ ಬ್ಯಾಡ್ರಿ, ನಿಮ್ ಮಕ್ಕಳ ಲಗ್ನ ಹೆಂಗ್ ಮಾಡೋದು?
ಹಾ ಈಗ ಈಗ ತಗೋ. ಏ ಮುತ್ತ, ಒಂದ್ ಕೆಲಸ ಮಾಡ.
ಓರಿ. ಹಾ ರೀ.
ಅವ ಮಲ್ಲಪ್ಪ ಬಾ ಅಂತೇಳ ಹೇಳ್ಯಾನ, ಜಲ್ದಿ ಕೊನ ತಗೊಂಡ್ ಹೋಗ್ಬೇಕು.
ಎಮ್ಮಿಗ್ರಿ?
ಮುಸ್ರಿ ನಾಳೆ ತಗೊಳ್ಳಂತ, ಮುಸ್ರಿ ನಾಳೆ ತಗೊಳಗತ್ತೆ, ಅದು ಜಿಗಿದಾಡಕತ್ತೈತಿ ಈಗ.
ಹಾ ಹಾ ರೀ. ಹಾ ರೀ.
ಅದು ಇವತ್ ಮುಂಜಾನೆ ಸುಟ್ಟು ಬಿಟ್ಟಂಗಿಲ್ಲ ಅದನ್ನ. ಅವ ಕೊನ ಉಚ್ಕೊಂಡ್ ಬಾ ಒಯ್ಯುನಂತ.
ಎಮ್ಮಿಗೆ ಏನ್ರಿ? ಎಮ್ಮಿಗೆ ಏನ ಯಾರಿಗ್ರಿ?
ಏನ್ ಮನುಷ್ಯರಿಗೆ ಹೋಗತ್ತಲ್ಲಿ ಎಮ್ಮಿಗಿಲೆ.
ಹಾ ಹೋಗೋಣ ಹೋಗೋಣ.
ಬಣ್ಣ ಬಾ, ಜಲ್ದಿ ಉಚ್ಕೊಂಡ್ ಬಾ.
ಎಲ್ಲಿ ಹೋದ್ರಿ ಗೌಡ್ರ?
ಅಲ್ಲೇ ಇದಕ್ ಹೋಗಿನ.
ಯಪ್ಪ, ಕ್ವಾರ್ಟರ್ ಕಾನ್ ಮತ್ಲೆಪ್ಪ.
ಅಲ್ಲಿ ಅವ ಹೊಲಕ್ ಹೋದ.
ಬರ್ರಿ ಬರ್ರಿ.
ಶಿಸ್ತು ಏರ್ಸ್ಕೊಂಬರುನ.
ಹಾ.
10 ಎಮ್ಮಿದಾವ.
ಹಾ ರೀ, ಹಿಡ್ಕೋರಿ, ಅಟ್ಟ ಮುಗ್ದ ಹಿಡ್ಕೋರಿ. ನಾ ತಂಬಾಕ್ ಹಾಕೊಲೆ.
ಯಾರ?
ನಾನ್ರಿ.
ತಂಬಾಕ್ ಎಕ್ಕಟ್ ಹಾಕೊಳಕತ್ತಿ ಬಾಲೆ, ಮೊದಲು ತಂಬಾಕ್ ತಂಬಾಕ್ ಅಂತಿ.
ಬರ್ರಿ ಬರ್ರಿ.
ಮೊದಲ ಹಾಸ್ಕೊಳುದಿಲ್ಲ ಅದು.
ಗೌಡ್ರ ಕ್ವಾಣ ಬತ್ಲಿಪ್ಪ, ಓಡ್ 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 ಓಡ್.
ಕಂಡಪಟ್ಟಿ ಮೀದತಿ ಕೇಳ್ತೇನೆ.
ಹಾ ರೀ, ಹಾ.
ಹಾ.